ಬಟ್ ನಾನು ಯಶು ಏನೋ ಒಂದು ಕಂಡುಹಿಡಿದಿದ್ದೀವಿ. ಇವಾಗ ತಾನೇ ಒಂದು ಹೊಸ ಜೋಡಿ ಹೋಯ್ತು ನಾವು ಮೇಲ್ಗಡೆ ಬಂದಾಗ. ಅವಾಗ ಅನ್ಕೊಂಡ್ವಿ, ಏನು ಮದುವೆ ಗಂಡು ಮದುವೆ ಹೆಣ್ಣಿದ್ದಂಗೆ ಐತೆ ಅಂತ. ಪಂಚೆ ಎಲ್ಲ ಹಾಕೊಂಡು ಸೀರೆ ಎಲ್ಲ ಹಾಕೊಂಡ್ ಬಂದಿದ್ರು ಕಳ್ಳರು. ನೋಡಿದ್ರೆ ಬಾಕ್ಲಕ್ಕೈತೆ. ಇಲ್ಲೇ ತಾಳ್ಬೆಡ್ತಲ್ಲಿದ್ದೀವಿ ಇನ್ನ.
ನಿಮ್ಮ ಊರು?
ಇದು ನನ್ನ ಫೇವ್ರೇಟ್, ನನ್ನ ಫೇವ್ರೇಟ್ ಅಲ್ಲ, ಬಟ್ ಗ್ಯಾಸ್ಟ್ರಿಕ್ ಥರ ಆಗ್ಬಿಟ್ಟೈತೆ, ಅದಕ್ಕೆ ಕುಡಿತಾ ಇದ್ದೀನಿ ಅಷ್ಟೇ. ಯಶು ಎದ್ಬಿಟ್ಟವಳೆ ವಿಡಿಯೋ ಮಾಡ್ತೀನಿ ಅಂತ.
ಕುಂಟಾ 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 ಬಿಲ್ಲೆ ಆಡೋಣ ಬಾ.
ನೋಡಿಪ್ಪ, ನಮ್ಮ ಯಶು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಾಳಂತೆ. ಅವರೆಲ್ಲ ನಮ್ನ ಆಡ್ಕೊಂಡು ಹೋದ್ರು, ಇನ್ನೂ ಇಲ್ಲ ನೋಡಿ. ನಾವಿಬ್ರೇ ಸಾಕ್ಷಿಯಾಗಿ ಅವ್ರಿಗೆ ಆಶೀರ್ವಾದ ಮಾಡಿ ಒಂದ್ ಸ್ವಲ್ಪ ಮುಯಿಗೆ ಕೊಡ್ಬೋದಿತ್ತು.
ಬರ್ತಿತ್ತು.
ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಬಿಂದಾಸಾಗಿರ್ತೀರ ಅಂತ ಭಾವಿಸ್ತಾ ನಾನು ನಿಮ್ಮ ನಂದಿನಿ ಗೌಡ. ಓಕೆ ಗೈಸ್, ಇವತ್ತು ಇಲ್ಲಿ ನೋಡ್ತಾ ಇರ್ಬೋದು ನೀವು, ಕಬ್ಬಾಳಮ್ಮನ ಬೆಟ್ಟ ಹತ್ತೋದಿಕ್ಕೆ ಅಂತ ಬಂದಿದ್ದೀವಿ. ಇಲ್ಲಿ ನೋಡ್ತಾ ಇದ್ದೀರಾ, ತಾಳು ಬೆಟ್ಟದಲ್ಲಿ ಇದ್ದೀವಿ ಇವಾಗ ನಾವು. ಯಾರ ಜೊತೆ ಬಂದಿದ್ದೀನಿ ಅಂತ ನೋಡ್ಬೋದು ನೀವು ಇಲ್ಲಿಗ. ಯಶು ಜೊತೆ ಬಂದಿದ್ದೀನಿ. ಇವ್ರು ಯಾರು ಅಂತಂದರೆ ನಾನು ತೋರಿಸೇ ಇಲ್ಲ ನಿಮಗೆ. ನನ್ನ ಮಷಿನ್ ಎಂಬ್ರಾಯ್ಡ್ರಿ ಕಲಿಯೋದಿಕ್ಕೆ ಅಂತ ಮೈಸೂರಿಂದ ಬರ್ತಾಳೆ ಅವಳು, ನಾನು ಇಬ್ಬರೇನೆ. ಇನ್ನು ತುಂಬ ಜನ ಸ್ಟೂಡೆಂಟ್ ಬರಬೇಕಿತ್ತು, ಬಟ್ ಎಲ್ಲ ಮಿಸ್ ಆದರು, ಅವರದೇ ಆದಂತಹ ಕಾರಣಗಳನ್ನ ಹೇಳ್ಕೊಂಡು ಮಿಸ್ ಆದರು. ಓಕೆ, ಇವತ್ತು ನಾನು ಮತ್ತು ಯಶು ಯಾವ ರೀತಿ ಹತ್ತುತ್ತೀವಿ, ಹೇಗಿರುತ್ತೆ ಇವತ್ತಿನ ಒಂದು ಜರ್ನಿನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋಣ. ಹಾಗೆ ನಮ್ಮಿಬ್ಬರಿಗೂ ಮೆಮೊರಿಯಾಗಿ ಉಳ್ಕೊಳ್ಳಿ ಅನ್ನೋ ಕಾರಣಕ್ಕೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ ಹೇಗಿರುತ್ತೆ ಅಂತ. ಯಶು, ಹೇಗಿದೆ ನಮ್ಮ ಬೆಟ್ಟ?
ಸೂಪರ್ ಆಗಿದೆ.
ಹತ್ತುತ್ತೀನಿ ಅಂತ ಅನ್ಸುತ್ತೆ ನಿನಗೆ?
ಖಂಡಿತ ಹತ್ತುತ್ತೀನಿ, ಬಂದ್ಮೇಲೆ ಹತ್ಲೇಬೇಕಲ್ವಾ? ಮೆಮೊರಿ ಚೆನ್ನಾಗಿರುತ್ತೆ ಅನ್ಕೊಂಡಿದ್ದೀನಿ, ಹತ್ತೋಣ.
ಹೌದು, ಹ್ಞೂ ಹೌದು, ಅದಕ್ಕೋಸ್ಕರ ವೀಡಿಯೋ ಮಾಡೋಣ ಇವಳ ಜೊತೆ. ತುಂಬ ಚೆನ್ನಾಗಿರುತ್ತೆ, ಮೆಮೊರೇಬಲ್ ಆಗಿ ಉಳ್ಕೊಳ್ಳುತ್ತೆ. ಇವ್ಳ ಕ್ಲಾಸ್ ಮುಗಿದ್ಮೇಲೂ ಕೂಡ ತುಂಬ ವರ್ಷ ಆದ್ರೂ ಇದು ನೆನಪಿರುತ್ತೆ ಅನ್ನೋ ಕಾರಣಕ್ಕೆ ಈ ವಿಡಿಯೋನ ಮಾಡ್ತಿದ್ದೀನಿ. ಮೇ ಬಿ ನಿಮಗೂ ಇಷ್ಟ ಆಗ್ಬೋದು. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ, ಆಗಿದ್ರೆ ಇವತ್ತಿನ ಜರ್ನಿ ಹೇಗಿತ್ತು ನೋಡೋಣ, ಶುರು ಮಾಡೋಣ. ಇವಾಗ ಶುರು ಮಾಡ್ಬೇಕು. ಇವಾಗ ಬಂದು ತಾಳ್ಬೆಟ್ಟಲ್ಲಿ ಕೂತ್ಕೊಂಡ್ವಿ. ತುಂಬ ಲೇಟ್ ಆಗಿದೆ ಇವತ್ತು, ಲೇಟಾಗಿ ಬಂದ್ವಿ. ಅವಳು ಯಾಕೆಂದರೆ ಮೈಸೂರಿಂದ ಬಂದ್ಲಲ್ವ ಪಾಪ, ಮೈಸೂರಿಂದ ಇಲ್ಲಿಗೆ ಬಂದು ಮನೆಗೆ ಅಂದರೆ ಚನ್ನಪಟ್ಟಣ ಬಂದು, ಚನ್ನಪಟ್ಟಣದಿಂದ ನಾವು ಇಲ್ಲಿಗೆ ಬರೋಷ್ಟರಲ್ಲಿ ಹನ್ನೊಂದು ಗಂಟೆ ಆಯಿತು. ಬನ್ನಿ ಇವಾಗ ನೋಡೋಣ ಬೆಟ್ಟ ಹತ್ತೋಣ. ಎಲ್ಲ ಹತ್ತಿ ಇಳಿತಾ ಇದ್ದಾರೆ, ನಾವು ಈಗ ಹತ್ತುತ್ತಾ ಇದ್ದೀವಿ. ಬಿಸಿಲು ಕೂಡ ಹಾಗೆ ಇದೆ. ನೆನ್ನೆ ತುಂಬ ಮೋಡ ಇತ್ತು, ಬಟ್ ಇವತ್ತು ಬಿಸಿಲಿದೆ. ಮೋಡ ಇರುತ್ತಾ ಅಥವಾ ಇದೇ ರೀತಿ ಬಿಸಿಲು ಹೆವಿ ಆಗುತ್ತಾ ಮತ್ತು ಮಳೆ ಬರುತ್ತಾ ಒಂದು ಗೊತ್ತಿಲ್ಲ. ಮಳೆ ಅಂತೂ ಬಂದೇ ಬರುತ್ತೆ. ನೋಡೋಣ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ಓಕೆ, ಬನ್ನಿ ಹೋಗೋಣ ಬೇಗ ಬೇಗ. ಕಬ್ಬಾಳಮ್ಮ ತಾಯಿ ನಮ್ದವ್ರನ್ನ ಎಂದೂ ಕೈ ಬಿಟ್ಟಿಲ್ಲ ಅಂತ ನಾನು ತುಂಬ ಸಲ ಹೇಳ್ತಾ ಇರ್ತೀನಿ. ನನ್ನ ಫೇವ್ರೇಟ್ ದೇವರು ಅಂದರೆ ಕಬ್ಬಾಳಮ್ಮ ತಾಯಿ. ನಂಗೆ ತುಂಬಾ ಇಷ್ಟವಾದಂತಹ ದೇವರು ಇದು. ನನಗೆ ವರ್ಷಕ್ಕೆ ಒಂದು ಎರಡು ಸಲನಾದ್ರೂ ಕಬ್ಬಾಳಮ್ಮನ ಬೆಟ್ಟನ ಹತ್ತಲೇಬೇಕು. ತುಂಬಾ ಖುಷಿ ಆಗುತ್ತೆ ನನಗೆ ಈ ಬೆಟ್ಟ ಹತ್ತಿ ಇಳಿದು ಬಂದರೆ ಏನೋ ಒಂಥರ ಖುಷಿ. ಓಕೆನಾ, ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ನೀವು, ತಾಳು ಬೆಟ್ಟದಲ್ಲಿ ಇವಾಗ ನಾವಿದ್ದೀವಿ. ಓಕೆನಾ, ತಾಳು ಬೆಟ್ಟದಲ್ಲಿ ನಾನು ಕರ್ಪೂರನ ಅಂಟಿಸ್ತಾ ಇದ್ದೀನಿ. ಮೊದಲಿಗೆ ತಾಳು ಬೆಟ್ಟದಲ್ಲಿ ಒಂದು ಕರ್ಪೂರನ ಅಂಟಿಸಿ ತಾಯಿಗೆ ಈ ಬೆಟ್ಟ ಹತ್ತೋದಿಕ್ಕೆ ಶಕ್ತಿನ ಕೊಡಮ್ಮ ಅಂತ ಕೇಳಿಕೊಂಡು ನಾವು ಬೆಟ್ಟನ ಹತ್ತುತ್ತಾ ಇದ್ದೀವಿ.
ಯಾರ್ಯಾರೆಲ್ಲ ಬಂದಿಲ್ಲ ಖಂಡಿತ ಬನ್ನಿ. ನೀವೇನಾದರೂ ಬೆಟ್ಟ ಹತ್ತೋದಿಕ್ಕಾಗಲ್ಲ ಅಂತ ಅಂದರೆ ಕಬ್ಬಾಳಲ್ಲೇ ತುಂಬ ದೊಡ್ಡ ದೇವಸ್ಥಾನ ಇದೆ, ಅಲ್ಲಿ ಕೂಡ ನೀವು ಪೂಜೆ ಮಾಡಿಸ್ಕೊಂಡು ಹೋಗ್ಬೋದು. ನೋಡೋದಕ್ಕೆ ಅದ್ಭುತವಾಗಿದ್ದಾಳೆ ಕೆಳಗಡೆ ತಾಯಿ. ನೋಡ್ತಾ ಇದ್ರೆ ಹೆಂಗೆ ಅಂದ್ರೆ ರಿಯಲಿ ಕೂತಿದ್ದಾಳೇನೋ ಅವಳು ಅನ್ನೋ ರೀತಿ ಕಣ್ ತುಂಬ್ಕೋಬೋದು. ಎಷ್ಟು ಚೆನ್ನಾಗಿ ಕಾಣಿಸ್ತಾಳು ಗೊತ್ತಾ ತಾಯಿ. ನಾವೇನ್ ಮಾಡಿದ್ವಿ, ಬೆಟ್ಟ ಹತ್ತಿ ಯಾವಾಗೂ ಅಷ್ಟೇ ನಾನು ಬೆಟ್ಟ ಹತ್ಬಿಟ್ಟು ಕೆಳಗಡೆ ಇಳಿದು ಒಂದ್ ಮೂರು ಗಂಟೆ ಮೂರುವರೆ ಹಂಗೆ ಕೆಳಗಡೆ ಇಳಿತೀವಿ. ಅವಾಗ ನಾನು ಅಲ್ಲಿ ಕೆಳಗಡೆ ಇರುವಂತಹ ದೇವಸ್ಥಾನಕ್ಕೆ ಹೋಗಿ ತಾಯಿನ ನೋಡ್ಕೊಂಡು, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ದೇವ್ರ ದೇವಸ್ಥಾನ ಕಾಣಿಸ್ತಾ ಇದೆ. ಇದು ತಾಳ್ಬೆಟ್ಟ. ಇಲ್ಲಿ ನೋಡಿ, ಇಲ್ಲಿ ದೇವಸ್ಥಾನ ಕೆಳಗಡೆ ಇರುವಂತಹ ದೇವಸ್ಥಾನ ಇಲ್ಲಿ ಕಾಣಿಸ್ತಾ ಇದೆ. ಮೇಲ್ಗಡೆ ಇನ್ನೂ ಅದ್ಭುತವಾಗಿ ಕಾಣಿಸುತ್ತೆ. ಓಕೆನಾ, ಇದು ತಾಳ್ಬೆಟ್ಟ. ಹಾಗೆ ಯಶು ಕೂಡ ಇಲ್ಲಿ ಪೂಜೆನ ಮಾಡ್ತಾ ಇದ್ದಾಳೆ. ಓಕೆ, ಇಳಿತಾ ಇದ್ದಾರೆ. ತುಂಬಾ ಜನ ಇಳಿದ್ರು, ಸಾಕಷ್ಟು ಜನ. ಅಂದ್ರೆ ಮಾರ್ನಿಂಗ್ ಬೇಗ ಹತ್ತುತ್ತಾರೆ ಅವರೆಲ್ಲ, ಬಟ್ ನಾವು ಸ್ವಲ್ಪ ಲೇಟ್ ಆಗಿತ್ತು. ಯಾಕಂದ್ರೆ ನಾನು ಅವಾಗಲೇ ಹೇಳ್ದಾಗೆ ಯಶು ಮೈಸೂರಿಂದ ಬರೋದು ಸ್ವಲ್ಪ ಲೇಟ್ ಆಯ್ತು, ಚನ್ನಪಟ್ಟಣಕ್ಕೆ ಮೈಸೂರಿಂದ ಬರೋದು ಲೇಟ್ ಆಯಿತು. ಹಂಗಾಗಿ ಲೇಟಾಗಿ ಹತ್ತುತ್ತಾ ಇದ್ದೀವಿ. ಕ್ಯಾಪ್ಚರ್ ಆಗುತ್ತೇನೋ, ನಮಗೆ ನೀಟಾಗಿ ಕ್ಯಾಪ್ಚರ್ ಆಗಲ್ಲ.
ಹ್ಮ್
ಓಕೆ, ಬೇವ್ತು ನೀರು ಆಯ್ತಾ ಇದೀವಿ, ಇಲ್ಲೇ ತಾಳ್ಬೆಟ್ಟದಲ್ಲಿ ಇದ್ದೀವಿ. ಇನ್ನ ಬೇವ್ತು ನೀರಾಗಿ ಹರಿತೈತೆ. ಯಶು ಫುಲ್ ಸುಸ್ತು, ನಾನು ಫುಲ್ ಸುಸ್ತು. ಒಂದು ದರ್ಶನ ಒಂದು ಫ್ಯಾಮಿಲಿ ಬಂದಿತ್ತು ಪಾಪ, ರಿಟರ್ನ್ ಹೋದ್ರು ಅರ್ಧಕ್ಕೆ, ಅರ್ಧ ತನಕ ಹತ್ಬಿಟ್ಟು ಆಗಲ್ಲ ಅಂತ ಅಂದ್ಬಿಟ್ಟು ನಮ್ಗೆ ಹೇಳ್ತಾ ಇದ್ರು ಬಂದ್ಬಿಟ್ಟವ್ರು, ಹತ್ತೋದಿಕ್ಕಾಗಲ್ಲ ಅಂತ. ನಾವು ಹತ್ತೋದಿಕ್ಕಾಗುತ್ತೆ ಹತ್ತೀವಿ ಹೋಗಿ ಅನ್ಕೊಂಡು ಹತ್ತೋದಿಕ್ಕೆ ಅಂತ ಕೂತಿದ್ವಿ. ಯಾಕೋ ತುಂಬ ಬೆವರ್ತಾ ಇದ್ವಿ ಇವತ್ತು, ತುಂಬ ಸುಸ್ತಾಗ್ತೈತೆ
ಬಿಸಿಲಿದೆ ತುಂಬಾ, ಅದಕ್ಕೋಸ್ಕರ
ನೋಡಿ. ವ್ಯೂಸ್ ಸರಿಯಾಗಲ್ಲ,
ಅವರೆಲ್ಲ ಹತ್ತಕ್ಕಾಗಲ್ಲ ಅಂತ ಹೋಗಿದ್ದಾರೆ, ನಾವು ಹತ್ಲೇಬೇಕು ಅನ್ಕೊಂಡ್ ಬಂದಿದ್ದೀವಿ. ನೋಡೋಣ ಹೆಂಗಾಗುತ್ತೆ ಅಂತ ಗೊತ್ತಿಲ್ಲ.
ಹತ್ತುತ್ತೀವಿ, ಹತ್ತೇ ಹತ್ತುತ್ತೀವಿ. ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಾ ಮೊಬೈಲ್ಗೆ?
ಕಾಣ್ ಯಾವ್ದು ಹೇಳಿ?
ಕಾಣಿಸಲ್ಲ ಅದು ವ್ಯೂ. ಅಂದರೆ ಬೆಟ್ಟಗಳಿದೆ ನೋಡು, ಸ್ಟೆಪ್ ಸ್ಟೆಪ್ಪು ನಮ್ಮ ಕಣ್ಣಿಗೆ ಕಾಣಿಸುತ್ತೆ.
ಹಾ ಕಾಣಿಸಲ್ಲ. ಹಾ ಕರೆಕ್ಟು, ಇಬ್ನಿ ಇದೆಯಲ್ಲ ಅಕ್ಕ, ಅದಕ್ಕೆ ಕಾಣಿಸಲ್ಲ ಅದ್ರಷ್ಟು ನೀಟಾಗಿ.
ಬಟ್ ಇಲ್ಲಿ ನೋಡು ಬರೀ ಒಂದೇ ಒಂದು ಸ್ಟೆಪ್ ಕಾಣಿಸುತ್ತೆ.
ಹ್ಮ್
ವ್ಯೂ ಅಂತೂ ತುಂಬ ಚೆನ್ನಾಗಿರುತ್ತೆ ಕಬ್ಬಾಳಮ್ಮನ ಬೆಟ್ಟದಲ್ಲಿ. ನೋಡಿ ಯಾರೆಲ್ಲ ಟ್ರೈ ಮಾಡ್ತೀರಾ ಬರೋದಕ್ಕೆ, ಸಾಹಸ ಮಾಡ್ತೀರಾ ಮಾಡಿ. ನಮ್ಮ ಯಶು ಈ ಸಲ ನನ್ನ ಜೊತೆ ಸಾಹಸ ಮಾಡ್ತಾ ಇದ್ದಾಳೆ.
ಫಸ್ಟ್ ಟೈಮ್ ಬಂದಿರೋದು ನಾನು, ಟ್ರೈ ಮಾಡ್ತಿದ್ದೀನಿ, ಹೆಂಗಿರುತ್ತೆ ಅಂತ ಹೇಳ್ತೀನಿ ನಾನು ನಿಮಗೆ,
ಹ್ಮ್ ಹೇಳ್ತಾಳೆ ನೀವು ಹತ್ಬೋದಾ, ಹತ್ತೋದಿಕ್ಕಾಗಲ್ವಾ ಅಂತ.
ಖಂಡಿತ ಹೇಳ್ತೀನಿ.
ಅಮ್ಮ ಹತ್ತಣ್ವಾ?
ಹ್ಮ್ ಹ್ಮ್
ಓಕೆ, ತಣ್ಣಗಾಗ್ತೈತೆ ಇವಾಗ. ಅವಳು ಯಾವ್ದು
ಪಲ್ಪ್ಸ್, ಆರೆಂಜ್ ಪಲ್ಪ್ಸ್,
ಆರೆಂಜ್ ಪಲ್ಪ್ಸು, ನಂದು ಬಿಂದು ಜೀರಾ ತಗೊಂಡಿದ್ದೀನಿ.
ಬಿಂದು ಜೀರಾ.
ಫುಲ್ ಚಿಯರ್ಸ್.
ಚಿಯರ್ಸ್.
ಜ್ಯೂಸ್ ಕುಡಿತಾ ಇದೀವಿ, ಫುಲ್ ಸುಸ್ತಾಗ್ಬಿಟ್ಟೈತೆ, ಜ್ಯೂಸ್ ಕುಡಿತಾ ಇದೀವಿ ಈಗ. ಅವಳ ಫೇವ್ರೇಟ್ ಅದು, ಇದು ನನ್ನ ಫೇವ್ರೇಟ್. ನನ್ನ ಫೇವ್ರೇಟ್ ಅಲ್ಲ, ಬಟ್ ಗ್ಯಾಸ್ಟ್ರಿಕ್ ಥರ ಆಗ್ಬಿಟ್ಟೈತೆ, ಅದಕ್ಕೆ ಕುಡಿತಾ ಇದ್ದೀನಿ ಅಷ್ಟೇ. ಅದಕ್ಕೆ ನೋಡೋಣ ಸರಿ ಹೋಗುತ್ತಾ ಅಂತ ಕುಡಿತಾ ಇದ್ದೀವಿ. ಅರ್ಧ ಬೆಟ್ಟ ಹತ್ತಿದ್ದೀವಿ, ಇನ್ನೂ ಅರ್ಧ ಇದೆ, ಬೇಜಾನಿದೆ. ನನಗೂ ಯಶುಗೂ ಸಾಕು ಸಾಕು ಅನ್ನಿಸ್ತು. ಈಗ ಸದ್ಯಕ್ಕೆ ನಮ್ಮ ಬಸ್ ಸ್ಟ್ಯಾಂಡ್ ಹತ್ರ ಇದ್ದೀವಿ ನೋಡಿ. ನಮ್ಮ ಸುಂದರವಾದಂತಹ ಮರದಲ್ಲಿ ಇಬ್ರು ಮಲ್ಕೊಂಡಿದೀವಿ ನೆಮ್ಮದಿಯಾಗಿ. ಯಶು ನಾನು ಇಬ್ರು ಮಲ್ಕೊಂಡಿದ್ದು. ಯಶು ಎದ್ಬಿಟ್ಟವಳೆ ವಿಡಿಯೋ ಮಾಡ್ತೀನಿ ಅಂತ. ಈಗ ಸದ್ಯಕ್ಕೆ ನಾನು ಯಶು ಇಬ್ಬರೇ ಈ ಬೆಟ್ಟದಲ್ಲಿ. ನಾನೇ ರಾಜ ನಾನೇ ರಾಣಿ ಅಂತ.
ಪಾಪ ಅಕ್ಕ ತುಂಬಾ ಸುಸ್ತು ಪಡ್ತವ್ರೆ ಆಯ್ತಲ್ಲ ಅವ್ರ ಕೈಲಿ ಹತ್ತಕ್ಕೆ, ಬಟ್ ಆದ್ರೂ ಹತ್ತುತ್ತವ್ರೆ.
ಈ ಈ ಸಲ ಮಾತ್ರ ಹಿಂಗಾಗಿರೋದು. ಯಾಕೋ ಹಾಸ್ಪಿಟ್ಲಿಗೆಲ್ಲ ಹೋಗಿ ಬಂದೆ, ತುಂಬ ಡಲ್ ಆಗ್ಬಿಟ್ಟಿದ್ದೀನಿ, ಡೌನ್ ಆಗ್ಬಿಟ್ಟಿದ್ದೀನಿ, ಎನರ್ಜಿ ಇಲ್ಲ.
ಡಲ್ಲಾಗ್ಬಿಟ್ಟಿದ್ದಾರೆ. ಮುಂಚೆ ಚೆನ್ನಾಗಿತ್ತು ಎನರ್ಜಿ, ಇವಾಗೆಲ್ಲ ಹಾಸ್ಪಿಟಲ್ ಅದು ಇದು ಅಂತ ಹುಷಾರ್ ತಪ್ಪಿ ವೀಕ್ ಆಗ್ಬಿಟ್ಟಿದ್ದಾರೆ ಫುಲ್. ಅದಕ್ಕೆ ಪಾಪ ಅವರಿಗೆ ಎನರ್ಜಿ ಸಾಲ್ತಿಲ್ಲ ಹತ್ತೋದಿಕ್ಕೆ.
ನೆಕ್ಸ್ಟ್ ಟೈಮ್ ಬರೋ ಅಷ್ಟರಲ್ಲಿ ನಿಜ ಶಕ್ತಿ ತೊಗೊಂಡ್ಬಿಟ್ಟಿರ್ತೀನಿ.
ನೋಡೋಣ, ಗೊತ್ತಾಗುತ್ತೆ, ವಿಡಿಯೋ ಇದೆ ಪ್ರೂಫ್.
ಇಲ್ಲ, ನೀಟಾಗಿ ವಾಕಿಂಗು, ಒಳ್ಳೆ ಫುಡ್ಡು ಎಲ್ಲ ತಗೊಂಡು ಎನರ್ಜಿನ ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೋಣ.
ಎಲ್ಲ ತಗೋತಾರೆ.
ಸದ್ಯಕ್ಕೆ ಈಗ ತುಂಬ ಅಂದರೆ ತುಂಬ ಸುಸ್ತಾಗ್ತೈತೆ ನಿಜ, ಅಲ್ಲಿಂದ ಆಗ್ತಾನೇ ಇಲ್ಲ. ಅಂದರೆ ಇಷ್ಟು ದಿನ ಆ ರೀತಿ ಸುಸ್ತಾಗ್ತಿರ್ಲಿಲ್ಲ, ಸುಸ್ತಾಗ್ತಿತ್ತು ಒಂದು ಐದು ನಿಮಿಷ ಕುತ್ಕೊಂಡು ಎದ್ದು ಬರ್ತಾ ಇದ್ದೆ. ಇವತ್ತು ಯಾಕೋ ತುಂಬ ಅಂದರೆ ತುಂಬ ಸುಸ್ತಾಗ್ತೈತೆ. ಸದ್ಯಕ್ಕೆ ನಮಗೆ ಎನರ್ಜಿನ ಬೂಸ್ಟ್ ಮಾಡ್ತಿರೋದು ನಮ್ಮ ಯಶು ಮಾತ್ರ ಆಗುತ್ತೆ ಅಕ್ಕ.
ಏ
ಹಂಗೆ ಹಿಂಗೆ ಅಂತ ಏನಾರ ಹೇಳ್ತಾ ಇದ್ದಾಳೆ, ಖುಷಿ ಆಗ್ತೈತೆ ಅವಳ ಜೊತೆ ಬಂದು ಇವತ್ತು ನನಗೆ. ಓಕೆ ಬನ್ನಿ, ನಾವು ಸಹ ಇನ್ನೂ ಅರ್ಧ ಬೆಟ್ಟ ಇದೆ. ಮಳೆ ಬಂದರೆ ಸಾಕಂತ ಇಬ್ಬರು ವೆಯ್ಟ್ ಮಾಡ್ತಾ ಇದ್ದೀವಿ ಮಳೇಲಿ ನೆನ್ಕೊಂಡು ಹೋಗೋದಿಕ್ಕೆ.
ಈ ಬಿಸಿಲಲ್ಲಂತೂ ಹೋಗಕ್ಕಾಗಲ್ಲ, ಹತ್ತಕ್ಕೂ ಆಗಲ್ಲ, ತುಂಬಾ ಕಷ್ಟ ಆಗ್ತಿದೆ.
ಹೌದು, ಹಾಂ, ಬಂಡೆ ಆಗಲೇ ಕಾದು ಬಿಟ್ಟೈತೆ.
ಮಳೆ ಬಂದ್ರೆ ಆರಾಮಾಗಿ ನೆನ್ಕೊಂಡು ಹೋಗ್ಬೋದು. ಅದಕ್ಕೆ
ಇವತ್ತು ಮಳೆ ಬರಬೇಕು, ಬಟ್ ಮಧ್ಯಾಹ್ನ ಮೇಲೆ ಬರುತ್ತೆ ಅನಿಸುತ್ತೆ.
ತುಂಬಾ ಬಿಸಿಲಿದೆ, ಆದ್ರೆ ಇನ್ನ ಗೊತ್ತಿಲ್ಲ.
ತುಂಬ ಬಿಸಿಲಿದೆ ಹೌದು, ಹಾಗಾಗಿ ಆಗ್ತಾ ಇಲ್ಲ, ತುಂಬ ಸುಸ್ತಾಗ್ತೈತೆ. ಮಳೆ ಬಂದರೆ ಫುಲ್ಲು ನೆನ್ಕೊಂಡು ವಿಡಿಯೋ ಮಾಡೋದಕ್ಕಾಗಲ್ಲ ಆಗ.
ಅರ್ಧ ಸ್ಟೆಪ್ಸ್ ಹತ್ತುತ್ತೀವಿ, ಅರ್ಧ ರೆಸ್ಟ್ ಮಾಡ್ತೀವಿ. ಮೆಟ್ಲೆಲ್ಲ ಇತ್ತು, ಅದೆಲ್ಲ ಕ್ಲಿಯರ್ ಮಾಡ್ಬಿಟ್ವಿ. ಇನ್ ಬಂಡೆ ಹತ್ಬೇಕು, ಹೆಂಗಿರುತ್ತೋ ಗೊತ್ತಿಲ್ಲ, ನೋಡ್ಬೇಕು.
ಹ್ಞೂ, ಮೆಟ್ಲೆಲ್ಲ ಹತ್ತು ಬಂದ್ವಿ ನೋಡಿ, ಬಂಡೆಗಳು ಹೆಂಗೈತೆ ಅಂತ. ಈ ಬಂಡೆನ ಹತ್ತಿ ಕೆಳಗಡೆ ಇಳಿಬೇಕು. ಓಕೆ, ಇವಾಗ ಒಂದಷ್ಟು ಸ್ನ್ಯಾಕ್ಸ್ ಗಿಕ್ಸು ತಂದಿದ್ದೀವಿ, ತಿನ್ಕೊಂಡು ತಿನ್ಕೊಂಡು ಮತ್ತೆ ಇವಾಗ ಶುರು ಮಾಡ್ತೀವಿ.
ಆಮೇಲೆ ಮತ್ತೆ ಸ್ಟಾರ್ಟ್ ಮಾಡ್ಬೇಕು ಹತ್ತೋದಿಕ್ಕೆ.
ಈಗ ಲಾಸ್ಟ್ ಟೈಮ್ ಬಂದಿದ್ದಾಗ ಗಿಡಗಳೆಲ್ಲ ತುಂಬ ಒಣಗಿತ್ತು. ನಾನು ಲಾಸ್ಟ್ ಟೈಮ್ ನನ್ನ ಫ್ರೆಂಡ್ ಅನಿತಾ ಮತ್ತು ಸುಮಾ ಅವ್ರ ಜೊತೆ ಎಲ್ಲ ಬಂದಿದ್ದೆ. ಅದು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅದ್ರ ವಿಡಿಯೋ ಮಾಡಿಲ್ಲ ನಾನು. ನಾನು ಯಾವಾಗ ವಿಡಿಯೋ ಮಾಡಿದ್ದೆ ಅಂತಂದರೆ ಮೇ ಬಿ ನಾನು ಒಬ್ಬಳೇ ಬಂದಿದ್ದೆ ನೋಡಿ, ಯಾವಾಗ ವಿಡಿಯೋ ಮಾಡಿದ್ದೆ ಅದು. ಅದರ ಅದಾದಮೇಲೆ ನನ್ನ ಫ್ರೆಂಡ್ ಜೊತೆ ಬಂದಿದ್ದೆ, ಅವಾಗ ವಿಡಿಯೋ ಮಾಡಿಲ್ಲ. ಅವು ತುಂಬ ಒಣಗ್ಬಿಟ್ಟಿತ್ತು. ಇಲ್ಲಿ ಏನು ಗ್ರೀನ್ ಗ್ರೀನ್ ಇರಲೇ ಇಲ್ಲ. ಒಂದಷ್ಟು ಕಡೆ ಬೆಂಕಿ ಕೂಡ ಬಿದ್ದಿತ್ತು. ಅಂದರೆ ಬೆಂಕಿ ಅವರೇ ಹಚ್ಚಿದ್ರು ಅಥವಾ ಅದೇ ಬಿದ್ದಿತ್ತು ಗೊತ್ತಿಲ್ಲ ನನಗೆ. ಬಟ್ ಎಲ್ಲ ಕಡೆ ಬೆಂಕಿ ಬಿದ್ದಿತ್ತು, ಹಾಗೆ ಒಣಗಿತ್ತು ಗಿಡಗಳೆಲ್ಲ. ಈ ಸಲ ತುಂಬ ಗ್ರೀನ್ ಗ್ರೀನ್ ಇದೆ, ನೋಡ್ಬೋದು ನೀವು ಎಷ್ಟು ಗ್ರೀನ್ ಗ್ರೀನ್ ಕಾಣಿಸ್ತಾ ಇದೆ ಅಂತ. ಹಾಗೆ ಮರಗಳಲ್ಲಿ ಎಲೆಗಳೆಲ್ಲ ಇರೋದ್ರಿಂದ ನಮಗೆ ನೆರಳು ತುಂಬ ಅನುಕೂಲವಾಗಿ ಇದೆ. ಅಂತಂದ್ರೆ ಈ ಬೆಟ್ಟ ಹತ್ತುವಾಗ ನಮಗೆ ನಡುವೆ ನಡುವೆ ಮರಗಳು ಸಿಕ್ತು ಅಂದ್ರೆ ಕುತ್ಕೊಂಡು ರೆಸ್ಟ್ ಮಾಡಿ ಹೋಗ್ಬೋದು. ಇಲ್ಲಿ ನೋಡ್ತಾ ಇದ್ದೀರಾ, ಯಶುದು ಮತ್ತೆ ನಂದು ರೀಲ್ಸ್ ಭರ್ಜರಿಯಾಗಿದೆ. ಆ ತುಂಬಾ ಕಡೆ ನಿಂತ್ಕೊಂಡು ನಿಂತ್ಕೊಂಡು ರೀಲ್ಸ್ ಎಲ್ಲ ಮಾಡ್ಕೊಂಡು ಹೋದ್ವಿ. ಹಂಗಾಗಿ ನಮಗೆ ಹೋಗಿದ್ದೇ ಗೊತ್ತಾಗ್ಲಿಲ್ಲ. ತುಂಬಾನೇ ಅಂದ್ರೆ ತುಂಬಾ ಫನ್ ಇತ್ತು. ತುಂಬಾ ಜನ ಅಂದ್ರೆ ಹೆಚ್ಚಿಗೆ ಜನ ಹೋದಾಗ ನಮ್ಗೆ ಇಲ್ಲಿ ಬೋರ್ ಅನ್ಸೋದಿಲ್ಲ, ಹತ್ತಿದ್ದೇ ಗೊತ್ತಾಗಲ್ಲ. ಬಟ್ ಒಬ್ರು ಇಬ್ರು ಹೋದಾಗ ಬೋರ್ ಆಗ್ಬಿಡುತ್ತೆ. ಬಟ್ ನಿನ್ನೆ ಅಂತೂ ನನಗೆ ಯಶುನ್ ಕರ್ಕೊಂಡು ಹೋಗ್ಬೇಕಾದ್ರೆ ಅದೇ ಫೀಲ್ ಮಾಡ್ತಿದ್ದೆ ನಾನು, ಮೇ ಬಿ ಅವಳಿಗೆ ಬೇಜಾರು ಮಾಡ್ಬಿಡ್ತೀನೇನೋ, ಬೋರ್ ಅಂತ ಅನ್ಸ್ಬಿಡುತ್ತೇನೋ ಅಂತ. ಬಟ್ ಎಲ್ಲೂ ಕೂಡ ಹಂಗೆ ಅನಿಸ್ಲಿಲ್ಲ. ನಮ್ಮಿಬ್ರು ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು. ಬಟ್ ಒಂದೇ ತರ ಥಿಂಕ್ ಮಾಡ್ತಾ ಇದ್ವಿ. ಹಂಗಾಗಿ ಇಬ್ಬರದು ಕಾಂಬಿನೇಷನ್ ಚೆನ್ನಾಗಿರೋದ್ರಿಂದ ನಮಗೆ ಎಲ್ಲಿಯೂ ಕೂಡ ಬೋರ್ ಅನ್ಸ್ಲಿಲ್ಲ, ಬೇಜಾರಾಗ್ಲಿಲ್ಲ. ತುಂಬಾ ಚೆನ್ನಾಗಿತ್ತು. ಯಶು ಕೂಡ ತುಂಬಾ ಫ್ರೆಂಡ್ಲಿಯಾಗಿ ಸ್ವಲ್ಪ ನಂತರನೇ ಥಿಂಕ್ ಮಾಡ್ತಾ ಇದ್ಲಲ್ಲ, ಹಾಗಾಗಿ ತುಂಬಾ ಚೆನ್ನಾಗಿತ್ತು ಈ ಜರ್ನಿ.
ನೋಡಿಪ್ಪ, ನಮ್ಮ ಯಶು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಾಳಂತೆ.
ಇಲ್ಲಪ್ಪ, ನಾನು ಹೇಳಿಲ್ಲ ಸ್ಟಾರ್ಟ್ ಮಾಡ್ತೀನಿ ಅಂತ, ಅಕ್ಕ ಮಾಡು ಅಂತ ಹೇಳ್ತಿದ್ದಾರೆ. ಆದ್ರೆ
ಸ್ವಲ್ಪ ಹೆಲ್ಪ್ ಮಾಡಿ, ಯೂಟ್ಯೂಬ್ ಎಲ್ಲ ಶುರು ಮಾಡಿದ್ರೆ ಅವಳು ಹೆಲ್ಪ್ ಮಾಡಿ ಎಲ್ರು, ಆಯ್ತಾ? ಹ್ಮ್ ಯಶುಗೆ
ಇಲ್ಲ ಅಕ್ಕ, ನಾನು ಸ್ಟಾರ್ಟ್ ಮಾಡಲ್ಲ, ನೋಡೋಣ ಈಗ ಸದ್ಯಕ್ಕೆ ಏನು ಮಾಡಲ್ಲ.
ಯಾಕೆ ಮಾಡು? ಹಾ ಚೆನ್ನಾಗಿರುತ್ತೆ, ಚೆನ್ನಾಗಿ ಮಾತಾಡ್ತಾಳೆ. ಯೂಟ್ಯೂಬ್ ಆನ್ ಮಾಡಿದ್ರೆ ಮಾತ್ರ ಮಾತಾಡಲ್ಲು, ನನಗೆ ಜಾಸ್ತಿ ಮಾತಾಡ್ತಾಳವ.
ಇಲ್ಲ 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 ಇಲ್ಲ, ನಾನ್ ಸೈಲೆಂಟ್ ಪಾಪ.
ಏ ಎಂತದು ಇಲ್ಲ, ಫುಲ್ ಜೋಸಲ್ಲಿ ಮಾತಾಡ್ಕೊಂಡು ತಮಾಷೆ ಮಾಡ್ಕೊಂಡ್ ಬರ್ತಾ ಇದ್ದಾಳೆ. ಅದಕ್ಕೆ ಯೂಟ್ಯೂಬ್ ಮಾಡು ಅಂತ ಹೇಳ್ತಾ ಇದ್ದೀನಿ, ಆ ಮಾಡಲ್ವಂತೆ.
ಹ್ಮ್ ಬೆಟ್ಟ ಹತ್ತಿದೀವಿ ಆಲ್ಮೋಸ್ಟ್. ಇನ್ನೊಂದ್ ಸ್ವಲ್ಪ ಎಷ್ಟು ಎಷ್ಟು ಅಕ್ಕ?
ಏ ಇನ್ ಸ್ವಲ್ಪ ಜಸ್ಟ್ ಎಂಡಿಂಗ್ ಅಲ್ಲಿ ಬಂದು ಕೂತಿದೀವಿ. ನೀರೆಲ್ಲ ಖಾಲಿ ಆಯ್ತು, ಇಷ್ಟ ಇರೋ ನೀರು ನೀರು ಸ್ನಾಕ್ಸ್ ಎಲ್ಲ ತುಂಬ್ಕೊಂಡಿದೀವಿ. ಎತ್ಕೊಂಡಂತೂ ಹೋಗೈತೆ, ತಿನ್ಕೊ ತಿನ್ಕೊ ಹೋಯ್ತಾ ಇದೀವಿ. ಆ, ಜೊತೆಗೆ ರೀಲ್ಸ್ ಮಾಡ್ಕೊಂಡು ನಗ್ನಾಡ್ಕೊಂಡು ಮಸ್ತ್ ಮಜಾ ಮಾಡ್ಕೊಂಡು ಹೋಗ್ತಾ ಇದೀವಿ ಇಬ್ರು. ಮುಗೀತು.
ಸೂಪರ್ ಆಗಿದೆ ಎಂಜಾಯ್ಮೆಂಟ್.
ಎಷ್ಟು ಅಂದ್ರೆ ಟೈಮ್ ಒಂದ್ ಗಂಟೆ ಆಗಿದೆ. ಒಂದ್ ಗಂಟೆಗೆಲ್ಲ ಹತ್ಬಿಟ್ಟಿದೀವಿ. ಇದೇ ಮುಗೀತು. ಇದೇನೆ ಮೇಲ್ಗಡೆ ಹೋದ್ರೆ ಮೇಲ್ಗಡೆ ಅಂತೂ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಅಲ್ಲಿ ಸ್ವಲ್ಪ ರೀಲ್ಸ್ ಮಾಡ್ಕೊಳ್ಳುವ ಅನ್ಕೊಂಡಿದೀವಿ. ಬನ್ನಿ. ಓಕೆ, ಅಂತೂ ಇಂತೂ ಬೆಟ್ಟ ಹತ್ತಿದ್ವಿ, ಮುಗೀತು ಬೆಟ್ಟ ಹತ್ತಿ.
ಬೆಟ್ಟ ಹತ್ತಾಯ್ತು,
ಇವಾಗ ಏನಾದ್ರು ಹೋಗಿ ಪೂಜೆ ಮಾಡಿಸ್ಕೊಂಡು ಸ್ವಲ್ಪ ರೀಲ್ಸ್ ಎಲ್ಲ ಮಾಡ್ಕೊಂಡು ಸ್ವಲ್ಪ ಇನ್ನೇನೇನು ತಂದಿದೀವಿ ಅದೆಲ್ಲ ತಿನ್ಕೊಂಡು ಕೆಳಗಡೆ ಇಳಿದು ಹೋಯ್ತಾ ಇರೋದೆ ಮನೆಗೆ. ಹೆಂಗಿತ್ತು ಯಶು ಈ ಜರ್ನಿ?
ಸೂಪರ್ ಆಗಿತ್ತು, ಸೂಪರ್ ಆಗಿದ್ದು, ಚೆನ್ನಾಗಿ ಎಂಜಾಯ್ ಮಾಡಿದ್ವಿ.
ಹಾ ಸಖತ್ತಾಗೈತೆ. ಯಶುಗಂತೂ ತುಂಬಾನೇ ಖುಷಿ ಆಯ್ತು. ಅಂದ್ರೆ ವಾತಾವರಣ ಅಷ್ಟು ಚೆನ್ನಾಗೈತೆ, ತುಂಬಾ ಎಂಜಾಯ್ ಮಾಡಿದ್ಲು ಅವಳು. ಓಕೆ, ಯಾರಿಗೆಲ್ಲ ಇಷ್ಟ ಆಯ್ತು ಈ ವಿಡಿಯೋ ಅವರೆಲ್ಲ ಬಂದು ಒಂದ್ಸಲ ಬೆಟ್ಟಕ್ಕೆ ವಿಸಿಟ್ ಕೊಡಿ, ತುಂಬಾ ಚೆನ್ನಾಗಿರುತ್ತೆ. ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ, ಭಾನುವಾರ ದಿನಗಳಲ್ಲಿ ಬನ್ನಿ, ಜನ ಕೂಡ ಇರ್ತಾರೆ. ಈಗ ತುಂಬಾ ಜನ ಇಳಿದೋದ್ರು, ಬಟ್ ನಾವೇ ಲಾಸ್ಟ್. ನಾವು ಅಂದ್ರೆ ರೀಲ್ಸ್ ಎಲ್ಲ ಮಾಡ್ಕೊಂಡು ಸೋಂಬೇರಿತನ ಮಾಡ್ಕೊಂಡು ಹೋಯ್ತಾ ಇದೀವಿ. ಅವರೆಲ್ಲ ನಮ್ನ ಆಡ್ಕೊಂಡು ಹೋದ್ರು, ಇನ್ನೇ ಇಲ್ಲೇ ಇದ್ದೀರಾ ನೀವು ಅನ್ಕೊಂಡು. ಓಕೆ ಗೈಸ್, ಅಲ್ಲಿ ದೇವಸ್ಥಾನದಲ್ಲಿ ಹೋದಾಗ ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ ಹೇಗಿರುತ್ತೆ ಅಂತ.
ಯಶು ನೋಡಿ ಎಷ್ಟು ಚಂದ ರೀಲ್ಸ್ನ ಮಾಡ್ಕೊಟ್ಟಿದ್ದಾಳೆ, ಎಷ್ಟು ಚಂದ ವಿಡಿಯೋ ಮಾಡಿದ್ದಾಳೆ. ನನಗೆ ಆಲ್ಮೋಸ್ಟ್ ಯಾರು ನನಗೆ ಚೆನ್ನಾಗಿ ವಿಡಿಯೋ ಮಾಡಿಕೊಡಲ್ಲ. ಆ ಫೋಟೋಸ್ ಅಷ್ಟೇನೆ, ನಾನು ಬೇರೆಯವ್ರಿಗೂ ತೆಗೆದು ಕೊಡ್ತೀನಿ, ಬಟ್ ನನಗೆ ಯಾರನ್ನು ಕೂಡ ಫೋಟೋಸ್ ಎಲ್ಲ ಚೆನ್ನಾಗಿ ತೆಗೆದುಕೊಡಲ್ಲ. ರೀಲ್ಸು ಅಷ್ಟೇನೆ, ನಾನು ಬೇರೆಯವ್ರಿಗೆ ತೆಗೆದುಕೊಡ್ತೀನಿ, ಬಟ್ ಯಾರು ನಂಗೆ ತೆಗೆದುಕೊಡಲ್ಲ. ಬಟ್ ಯಶು ಮಾತ್ರ ನಂಗೆ ತುಂಬಾ ಚೆನ್ನಾಗಿ ತೆಗೆದುಕೊಟ್ಟಿದ್ದಾಳೆ. ನಂಗೆ ರಿಯಲಿ ಖುಷಿ ಆಗ್ತಾಯಿತ್ತು ಅವಳು ವಿಡಿಯೋ ಎಲ್ಲ, ಅಂದರೆ ವಿಡಿಯೋ ಮಾಡ್ಕೊಡೋದಾಗ್ಲಿ ರೀಲ್ಸ್ ಮಾಡ್ಕೊಡೋದಾಗ್ಲಿ ಚೆನ್ನಾಗಿರ್ತಿತ್ತು. ಬಟ್ ಓಕೆ, ಇಲ್ಲಿ ಕೂಡ ನಾನು ಹೇಳ್ತಾ ಇದ್ನಲ್ಲ, ಇಲ್ಲಿ ರೀಲ್ಸ್ ಎಲ್ಲ ಮಾಡ್ಕೊಂಡ್ವಿ.
ನಾನು ತೋರಿಸ್ಬಿಟ್ಟಿಲ್ಲ.
ಓಕೆ, ಯಶು ಬಚ್ಚಿಕೊಳಕ್ ನೋಡ್ತಾವಳೆ ವಿಡಿಯೋಯಿಂದ, ಅದಕ್ಕೆ ಲಾಸ್ಟ್ ನನಗೆ ತೋರಿಸ್ಬಿಟ್ರಲ್ಲ ಅಂತವಳೆ. ಓಕೆ, ಫೈನಲಿ ಬಂದಿದ್ದೀವಿ. ಇಲ್ಲಂತೂ ಮಸ್ತ್ ರೀಲ್ಸ್ ಮಾಡಿದ್ವಿ. ಇನ್ಸ್ಟಾದಲ್ಲಿ ನೋಡ್ಕೊಳ್ಳಿ ರೀಲ್ಸ್ನ, ಇದು ತುಂಬಾ ಚೆನ್ನಾಗೈತೆ. ಗಾಳಿ ಬೀಸ್ತೈತೆ, ಮೋಡ ಕೌಸ್ತೈತೆ, ಮಳೆ ಬರೋ ಸಮಯ, ಹಂಗಾಗಿ ಎಲ್ಲರೂ ಹೊರ್ಟೋದ್ರು ಇಳಿದು, ನಾವೇನೆಲ್ಲ ಲಾಸ್ಟು. ಇಲ್ಲಿ ಟಾಮ್ ಒಂದು ಐತೆ ನೋಡಿ ನಮ್ಮನ್ನ ಕಾಯ್ಕೊಂಡು. ಈಗ ನಾವು ಎರಡು ದೇವಸ್ಥಾನಕ್ಕೆ ಹೋಗ್ಬಿಟ್ಟು, ಪೂಜಾರಪ್ಪ ಇಲ್ಲ, ಹಂಗಾಗಿ ಎರಡು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಇವಾಗ ಮನೆಗೆ ಹೋಗ್ತಾ ಇರ್ತೀವಿ. ಇವಾಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ಪೂಜಾರಪ್ಪ ಎರಡು ದೇವಸ್ಥಾನದ ಇಲ್ಲ, ಬಾಗ್ಲಾಕಿದ್ದಾರೆ. ಬಟ್ ನಾನು ಯಶು ಇಬ್ರು ಏನೋ ಒಂದು ಕಂಡಿಡಿದೀವಿ. ಏನಂತ ಹೇಳ ನೋಡಿ, ಇದು ಗೋಲ್ಡ್ ಬಾಕ್ಸ್ ಇದೆ ಇಲ್ಲಿ, ಅಂದ್ರೆ ಚಿನ್ನದ ಬಾಕ್ಸ್ ಇದೆ ಇದು. ಇದ್ರೊಳಗಡೆ ಎಲ್ಲೋ ಎಲ್ಲೋ ಇದೆ. ಏನಕ್ಕೆ ಎಲ್ಲೋ ಹಾಕ್ತಾರೆ ಹೇಳಿ ಅಂತಂದ್ರೆ ತಾಳಿ ಇರುವಂತ ಬಾಕ್ಸ್ ಇದು. ಇದ್ರೊಳಗಡೆ ತಾಳಿ ಹಾಕೊಂಡ್ ಬಂದು ಇಲ್ಲಿ ಮದುವೆ ಮಾಡ್ಕೊಂಡು ಹೋಗಿದ್ದಾರೆ. ಅಂತಂದ್ರೆ ಇವಾಗ ತಾನೇ ಜಸ್ಟ್ ಒಂದು ಹೊಸ ಮದ್ವೆ ಗಂಡು ಮದ್ವೆ ಹೆಣ್ಣು ಸೀರೆ ಉಟ್ಕೊಂಡು ಪಂಚೆ ಹಾಕೊಂಡು ಹೋದ್ರು. ನಾವ್ ಏನ್ ಮದುವೆ ಹುಡುಗ ಹುಡುಗಿ ಇದ್ದಂಗ ಅವರಲ್ಲ ಅಂತಂದ್ರೆ ಕಳ್ಳರು ಇಲ್ಲಿ ಬಂದು ಕಾಯಿ ಹೊಡೆದು ಪೂಜೆ ಮಾಡ್ಬಿಟ್ಟು ತಾಳಿ ತಗೊಬಂದು ತಾಳಿ ಕಟ್ಕೊಂಡು ನೀಟಾಗಿ ಹೋಗಿದ್ದಾರೆ.
ನೋಡಿದ್ರೆ ಇಲ್ಲಿ ಬಾಕ್ಲೆ ತೆಗ್ದಿಲ್ಲ, ಬಟ್ ಆದ್ರೂ ಒಳ್ಳೇದ್ ಮಾಡ್ಲಿ ದೇವ್ರವ್ರಿಗೆ, ಇಬ್ರು ಚೆನ್ನಾಗಿರ್ಲಿ ನೂರು ವರ್ಷ. ನಮ್ಗೆ ನಾನು ಎಷ್ಟು ಇಬ್ರು ಕಾಮಿಡಿ ಮಾಡ್ಕೊಂಡು ಇದನ್ನೆಲ್ಲ ಸಂಶೋಧನೆ ಮಾಡ್ತಿದ್ವಿ. ತಾಳಿ ಬಾಕ್ಸ್ ಎಲ್ಲ ಇಲ್ಲೇ ಬಿಟ್ಬಿಟ್ಟು ಕಂಡ್ರೆ ಮದುವೆ ಮಾಡ್ಕೊಂಡು ಹೋಗಿದ್ದಾರೆ ಅಂತಂದ್ರೆ ಗುರುತುಗೋಸ್ಕರ ಬಿಟ್ಟೋಗಿರೋದು ಅವ್ರು. ನಾನ್ ನೋಡ್ರಿ ನಾವು ಮದುವೆ ಮಾಡ್ಕೊಂಡು ಹೋಗಿದೀವಿ ಅಂತ. ಬಾಕ್ಸ್ ತುಂಬಾ ಚೆನ್ನಾಗಿದೆ,
ನೋಡ್ಲಿ ಅಂತ. ತಗೊಂಡೋಗಲ್ವಾ?
ತಗೊಂಡ್ ಅವ್ರ ನೆನಪೋಸ್ಕರ ನಾವ್ ತಗೊಂಡೋಗೋಣ ರೆಡಿ.
ಆಯ್ತು,
ಮೇ ಬಿ ಅವ್ರು ಈ ವಿಡಿಯೋ ನೋಡ್ಬೇಕು, ಬಿದ್ದು ಬಿದ್ದು ನಗ್ತಾರೆ, ಗೊತ್ತಿರಲ್ಲ.
ಅವ್ರಿಗೆ ಗೊತ್ತಿರಲ್ಲ.
ಬಟ್ ನಮ್ಮನ್ನ ನೋಡಿದ್ರಲ್ಲ ಅವ್ರು ಹೋಗ್ಬೇಕಾದ್ರೆ.
ಹಾ,
ತಾಳಿ ಬಾಕ್ಸ್ ತುಂಬಾ ಗಟ್ಟಿಯಾಗೈತೆ,
ಚೆನ್ನಾಗಿದೆ, ಅದಕ್ಕೆ ತಗೊಂಡೋಗ್ಬಿಡೋಣ ಇಬ್ರು.
ಓಪನೇ ಮಾಡಕ್ಕಾಗಲ್ಲ, ತುಂಬಾ ಗಟ್ಟಿ ಐತೆ ನೋಡಪ್ಪ. ಯಾವ ಇದ್ರಿಂದ ತಂದ್ರು ಅಂತ ಗುರ್ತಿಲ್ಲ ನೋಡಿ, ಎಷ್ಟು ಬ್ರಿಲಿಯಂಟ್ ಅಂದ್ರೆ. ಇಲ್ಲಿ ನೇಮೇ ಇಲ್ಲ, ತೆಗ್ದ್ಬಿಟ್ಟಿದ್ದಾರೆ ಅನ್ಸುತ್ತೆ. ಇನ್ನೇನು ಇಲ್ಲ, ಯಾವ ಗೋಲ್ಡ್ ಶಾಪ್ ಇಂದ ತಂದ್ರೆ ಏನೋ ಗೊತ್ತಿಲ್ಲ, ಅದು ಇರುತ್ತೆ. ಬಟ್ ಇದು ತುಂಬಾ ಗಟ್ಟಿ ಇದೆ. ಈ ತರ ಕೊಡೋದೆಲ್ಲ ಯಾರು ಗೋಲ್ಡ್ ಶಾಪ್.
ಚೆನ್ನಾಗೈತೆ, ಒಳ್ಳೆ ಶಾಪಲ್ಲಿ ತಂದವ್ರೆ ಅದಕ್ಕೇನೆ.
ಹೋಗಿ ಹೇಳ್ಬೇಕು ಈ ತರ ಬಾಕ್ಸ್ ಕೊಡ್ ಮಾಡಿಸಿ ಗಟ್ಟಿಯಾಗಿದೆ ಅಂತ. ಒಟ್ಟಾರೆ ಒಳ್ಳೇದಾಗ್ಲಿ. ಬಟ್ ಇದೊಂದು ಮಾತ್ರ ನಾನು ಯಶು ಇಬ್ರು ಕಂಡಿಡಿದ್ವಿ. ಹೇಗೆ ನಾವು ಸಾಧಿಸ್ಬಿಟ್ವಿ, ಸಾಧಿಸ್ ಸಾಧಿಸ್ಬಿಟ್ವಿ.
ಸೂಪರ್, ನಾವು ನಮಗ್ ನಾವೇ ಹೇಳ್ತಿರೋದು. ಹ್ಮ್
ಓಕೆನಪ್ಪ, ಕೊಡಿಲಿ ಯಾರದು ಹಿಂಗೆ ನೋಡಿ ಗೈಸ್, ಎರಡು ಹಾರ ತಗೊಂಡ್ ಬಂದು ಎರಡು ಹಾರನೂ ಹಾಕೊಂಡು ತಾಳಿ ಕಟ್ಕೊಂಡು ಇಲ್ಲಿ ತಂದು ಹಾಕ್ಬಿಟ್ಟು ಎರಡು ಹಾರನೂ ಪಾಪ ಹೋಗಿದ್ದಾರೆ.
ಹ್ಮ್ ಅದಕ್ಕೆ.
ಓಕೆ, ಈಗ ನಾವು ಕೂಡ ಹೋಗ್ತಾ ಇದ್ದೀವಿ. ಅವ್ರ ಸ್ಟೋರಿ ನಾನೇ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಪಾಪ ಅವರು ನಾವು ಬಂದಾಗ ಅವ್ರು ನಮ್ಮ ಕಣ್ಣು ಕಾಣಿಸಿಲ್ಲ ಅಂದ್ರೆ ಕೆಳಗಡೆಯಿಂದ ಮೇಲ್ಗಡೆ ಬರೋವರೆಗೂ ಬೆಟ್ಟ ಹತ್ತೋವರೆಗೂ ನೀಟಾಗಿ ಕಾಣಿಸ್ತಾ ಇರುತ್ತೆ ಯಾರು ಹತ್ತುತ್ತಾ ಇದ್ದಾರೆ ಅಂತ. ಅವರಂತೂ ನಮ್ಮ ಕಣ್ಣಿಗೆ ಕಾಣಿಸ್ಲಿಲ್ಲ. ಮೇ ಬಿ ಬೇಗ ಬಂದವ್ರೆ. ತುಂಬಾ ಜನ ಇಳಿದ್ರು. ಅವ್ರು ಇಳಿಯೋವರೆಗೂ ಇವ್ರಿಬ್ರು ವೆಯ್ಟ್ ಮಾಡಿದ್ದಾರೆ. ಇಲ್ಲಿ ವೆಯ್ಟ್ ಮಾಡ್ಬಿಟ್ಟು ಅವರೆಲ್ಲ ಇಳಿದೋದ್ಮೇಲೆ ಮದುವೆ ಮಾಡ್ಕೊಂಡು ಹೋಗಿದ್ದಾರೆ. ಅದಕ್ಕೆ ಯಶುಗ್ ಫುಲ್ಲು ಆಸೆ ಇತ್ತು ಮದುವೆ ನೋಡ್ಬೇಕು ಅಂತ, ಪಾಪ ಮಿಸ್ ಆಗೋಯ್ತು. ನಾವ್ ಇನ್ನೊಂದು ಹತ್ತು ನಿಮಿಷ ಬೇಗ ಬಂದಿದ್ದೀರ ಅವ್ರು ಮದುವೆ ನೋಡ್ಬೋದಿತ್ತು. ಮದುವೆ ನೋಡಿ ನಾವಿಬ್ರೇ ಸಾಕ್ಷಿಯಾಗಿ ಅವ್ರಿಗೆ ಆಶೀರ್ವಾದ ಮಾಡಿ ಒಂದ್ ಸ್ವಲ್ಪ ಮುಯಿಗಿ ಕೊಡ್ಬೋದಿತ್ತು. ಓಕೆ, ನೋಡ್ತಾ ಇರೋ ವ್ಯೂ ಹೇಗಿದೆ ಅಂತ, ಸಕ್ಕತ್ತಾಗೈತೆ. ನನ್ನ ಮೊಬೈಲಲ್ಲಿ ಎಷ್ಟು ಚೆನ್ನಾಗಿ ಕ್ಯಾಪ್ಚರ್ ಆಗ್ತಿದೆಯೋ ಗೊತ್ತಿಲ್ಲ, ಬಟ್ ತುಂಬಾ ಚೆನ್ನಾಗಿತ್ತು. ಎಂತ ಗಾಳಿ ಬೀಸ್ತಾ ಇತ್ತು ಗೊತ್ತಾ? ನಮ್ಮ ಟಾಮ್ ಪಾಪ ನಮಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ಬನ್ನಿ, ನಾನು ಟೊಮೊಟೊ ಬಾತ್ ತಂದಿದ್ದೀನಿ, ಇವಾಗ ತಿನ್ಕೊಂಡು ಟಾಮ್ ಸ್ವಲ್ಪ ಹಾಕ್ಬಿಟ್ಟು ಪಟ ಪಟ ಇಳಿದು ಮನೆಗೆ ಹೋಗ್ತಾ ಇರೋದೇನೆ. ಯಶುಗ್ ಲೇಟ್ ಆಗ್ಬಿಡುತ್ತೆ, ಅವಳು ಮೈಸೂರಿಗೆ ಹೋಗ್ಬೇಕಲ್ಲ, ಹಾಗಾಗಿ ನಾನೇ ನಮ್ಮ ಮನೆಗೆ ಹೋಗಿ ಸೇರ್ಕೊಂಡ್ಬಿಡ್ತೀನಿ. ಹೇ ಟಾಮ್, ಓಯ್ ಏನೋ ಮಾಡ್ತಿದ್ದಿ? ಯಾಕೋ ಬಂದಿದ್ದಿ ಇಲ್ಲಿಗೆ ನೀನು? ಹ್ಞೂ ಓಕೆ, ಇಲ್ಲಿ ನೋಡ್ತಾ ಇದ್ದೀರಲ್ಲ ನಮ್ಮ ಕಬ್ಬಾಳಮ್ಮನ ದೇವಸ್ಥಾನ ಇದು. ಅವಾಗೇ ನೋಡಿ ಇದು ಬಂದು ಭೀಮೇಶ್ವರನ ದೇವಸ್ಥಾನ. ಓಕೆನಾ, ಭೀಮೇಶ್ವರನ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಇಲ್ಲಿ ಕಬ್ಬಾಳಮ್ಮನ ಒಂದು ಪುಟಾಣಿ ದೇವಸ್ಥಾನ ಇದೆ. ಇಲ್ಲಿಗೆ ಹೋಗಿ ಕೈ ಮುಕ್ಕೊಂಡು ಇವಾಗ ಕೆಳಗಡೆ ಕೆಳಗಡೆ ಇಳಿದ್ಬಿಟ್ಟು ಹೋಗ್ಬೇಕು. ತುಂಬಾ ಸುತ್ತ ಮೋಡ ಕೌಂಚ್ಕೊಳ್ತಾ ಇದೆ, ಹಾಗಾಗಿ ನಮಗೂ ಸ್ವಲ್ಪ ಭಯ ಇದೆ. ಇಲ್ಲಿ ನೋಡ್ತಾ ಇರ್ಬೋದು, ಕಾಯೆಲ್ಲ ತೋರಿಸ್ತಾ ಇದ್ದೀನಿ. ಅವರು ಕಾಯಿನೆಲ್ಲ ಚೆಚ್ಚಿಟ್ಟು ಹೋಗಿದ್ರಲ್ಲ, ಅದೇ ಕಾಯಿನ ತಿನ್ಕೊಂಡು ನಾವು ಹೋಗ್ತಾ ಇದ್ದೀವಿ. ನಮ್ಮ ಬ್ಯಾಗಲ್ಲಿ ಕೂಡ ಸ್ನ್ಯಾಕ್ಸ್ ಇದೆ, ಟೊಮೊಟೊ ಬಾತ್ ಇದೆ. ಓಕೆ ಓಕೆ ಇವಾಗೆಲ್ಲ ಖಾಲಿ ಮಾಡ್ಬಿಟ್ಟು ಹೋಗ್ಬೇಕು ಅಂತ ಅನ್ಕೊಂಡಿದೀವಿ. ಸ್ನ್ಯಾಕ್ಸು ಹಾಗೆ ತಂದಿರುವಂತಹ ಸ್ವಲ್ಪ ಟೊಮೊಟೊ ಬಾತ್ ಎಲ್ಲ ತಿಂದ್ಬಿಟ್ಟು ಹೋಗ್ಬೇಕು ಅನ್ಕೊಂಡಿದೀವಿ. ಬಟ್ ಏನಾಗುತ್ತೆ ಗೊತ್ತಿಲ್ಲ. ನೆಕ್ಸ್ಟು ತುಂಬ ಮೋಡ ನೋಡ್ತಾ ಇರ್ಬೋದು, ಇಲ್ಲಿ ಕೌಂಚ್ಕೊಳ್ತಾ ಇದೆ. ಅಂದರೆ ಮಳೆ ಬರೋದಕ್ಕೆ ಶುರುವಾಗುತ್ತೆ ಇವಾಗ. ಜೋರು ಜೋರು ಮಳೆ ಬಂದರೂ ಕೂಡ ಕಷ್ಟ ಆಗ್ಬಿಡುತ್ತೆ. ಹಾಗಾಗಿ ಇವಾಗ ಬೇಗ ಬೇಗ ತಿನ್ಕೊಂಡು ಕೆಳಗಡೆ ಇಳಿದು ಹೋಗ್ಬೇಕಂತ ಅನ್ಕೊಂಡಿದೀವಿ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಶೋ, ನೀನು?
ಬಾಯ್ ಬಾಯ್.
<laughs> ಬಾಯ್.